ಇಟ್ಕೊಂಡಿರೋದು
ವರ್ಗಾವಣೆ ದಂಧೆ ಜಿಲ್ಲೆಯಲ್ಲಿ ಜೋರಾಗಿದೆ ಎಂಬ ವಿಷಯ ಕುರಿತು ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ ಅವರಿಗೆ ಸಚಿವರು ಟಕ್ಕರ್ ನೀಡಿದ್ದಾರೆ.
ಇಟ್ಕೊಂಡಿದ್ದು ಇರೋದು.
ಅವರಪ್ಪ ಮುಖ್ಯಮಂತ್ರಿಯಾದಾಗ ನಡೆದದನ್ನ ಈಗ ಹೇಳ್ತಿದ್ದಾರೆ ಅನ್ನಿಸ್ತಾ ಇದೆ. ಜೋಗ ಅಭಿವೃದ್ಧಿಗೂ ಸಂಸದರ ಮತ್ತು ಅಪ್ಪನ ಮನೆಯಿಂದ ತಂದಿಲ್ಲ, ನಾವು ನಮ್ಮ ಅಪ್ಪನ ಮನೆಯಿಂದನೂ ತಂದಿಲ್ಲ. ಸಿಗಂದೂರಿಗೆ ಸೇತುವೆ ನೀವು ತಂದಿರ್ಬೋದು, ಆದರೆ ಶಿವಮೊಗ್ಗದಿಂದ ಎಷ್ಟು ಟ್ಯಾಕ್ಸ್ ಕೊಟ್ಟಿದ್ದಾರೆ ಎಂಬುದನ್ನು ಲೆಕ್ಕ ಕೊಡಿ. ಅವರಿಗೆ ಕೆಟ್ಟ ಚಾಳಿ ಇದೆ. ಅವರಪ್ಪನ ಮನೆಯಿಂದ ತಂದಿರುವ ತರ ಹೋಗಿ ಟೇಪ್ ಕಟ್ ಮಾಡಲು ನಿಲ್ತಾರೆ. ಶರಾವತಿ ಸಂತ್ರಸ್ತರಿಗೆ ಇವರಿಂದಲೇ ನ್ಯಾಯ ಸಿಗ್ತಾ ಇಲ್ಲ. ಅವರ ಸರ್ಕಾರದಲ್ಲಿ ಆದ ಸಮಸ್ಯೆಯನ್ನ ನಾವು ಸರಿ ಮಾಡಿದ್ದೇವೆ. ಸಿದ್ದರಾಮಯ್ಯನವರು ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಕೆಪಿಸಿ ಶಾಲೆಗಳನ್ನ ಸದ್ಯದಲ್ಲೇ ಆರಂಭವಾಗ್ತದೆ ಎಂದರು.
ರಾಘವೇಂದ್ರ ಅವರು ಏನು ಫುಲ್ಲು ದಂಧೆ ನಡೀತಾ ಇದೆ ಅಂಥೇಳಿ, ಟ್ರಾನ್ಸ್ಫರ್ಸು ನಮ್ಮ ಜಿಲ್ಲೆನೂ ಸೇರಿಸಿ ಇಡೀ ರಾಜ್ಯದಲ್ಲಿ ಅಂಥೇಳಿ ನಮ್ಮ ಜಿಲ್ಲೆನೂ ಉಲ್ಲೆ ಉಲ್ಲೇಖ ಮಾಡಿದ್ದಾರೆ. ಮೋಸ್ಟ್ಲಿ ಇವರು ಅಪ್ಪರು ಮುಖ್ಯಮಂತ್ರಿಗಳಿದ್ದಾಗ ಅಣ್ಣ ತಮ್ಮ ಇದೇ ಕೆಲಸ ಮಾಡಿದ್ರು ಇರಬೇಕು. ಆ ಚಾಳಿನೇ ನಮಗೂ ಇದೆ ಅಂತಕ್ಕಂಥದ್ದು ಭಾವನೆ ಏನಾದ್ರು ಅವ್ರು ಹೇಳೋದಾದರೆ, ಸುಮ್ಮ ಸುಮ್ಮನೆ ಭಾಷಣ ಮಾಡೋದಾದರೆ, ಅದಕ್ಕೆ ಯಾವುದೇ ಥರದ ಒಂದು ಪ್ರೂಫ್ ಇಲ್ಲದೆ, ಯಾವುದೇ ಥರದ ವಿಚಾರಗಳಿಲ್ಲದೆ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಒಂದು ಸರ್ಕಾರದ ಮೇಲೆ ಅಂತ ಹೇಳಿದರೆ, ಮನೆ ರಾಘವೇಂದ್ರ ನಿಮ್ಮ ಅಪ್ಪವ್ರು ಯಾಕೆ ಜೈಲಿಗೆ ಹೋದರು ಅಂತ ಹೇಳಿ ನೀವು ಹೇಳಬೇಕಾಗತ್ತೆ. ಯಾಕೆಂದ್ರೆ ನಾನು ಒಬ್ಬ ಉಸ್ತುವಾರಿ ಸಚಿವ, ಇಲ್ಲಿ ನನ್ನ ಜವಾಬ್ದಾರಿ ಇರ್ತದೆ. ನಾವು ಏನೇ ತೀರ್ಮಾನಗಳನ್ನು ತಗೊಂಡ್ರೂ ಕೂಡ ಇಲ್ಲಿಯ ಜನರಿಗೆ ಸಹಕಾರ ಆಗ್ತಕ್ಕಂಥದ್ದು ಸರ್ಕಾರ. ಸರ್ಕಾರ ನಿಮ್ದಲ್ಲ ರಾಘವೇಂದ್ರ, ನೀವು ವಿರೋಧ ಪಕ್ಷದಲ್ಲಿದ್ದೀರಿ. ನೀವು ಕುತ್ಕೊಂಡು ಜೋಗಕ್ಕೆ ಹೋದಾಗ ಟೀಕಾ ಟಿಪ್ಪಣಿ ಮಾಡೋದು ಕೂಲಿಂಗ್ ಗ್ಲಾಸು ಅಂತ, ಜೋಗಕ್ಕೆ ನೀವು ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ, ಮಧು ಬಂಗಾರಪ್ಪನು ನಮ್ಮ ಅಪ್ಪನ ಮನೆಯಿಂದ ಏನು ತಂದಿಲ್ಲ. ಇದನ್ನು ಕುತ್ಕೊಂಡು ಯಾವನೂ ಟೀಕಾ ಟಿಪ್ಪಣಿ ಮಾಡ್ತಕ್ಕಂಥದ್ದಲ್ಲ. ಬಂಗಾರಪ್ಪಾಜಿಯವರು ಯಾವಾಗಲೂ ಕನಸು ಕಟ್ಟಿದ್ರು, ಇವ್ರ ಹಣ ಇವ್ರ ಮನೆಯಿಂದ ತಂದಿಲ್ಲ. ಈಗ ಸಿಗಂದೂರ್ದು ಬ್ರಿಡ್ಜ್ ಅಪ್ಪ ಎಷ್ಟು ವರ್ಷದಿಂದ ಈಗ ಫಿನಿಶ್ ಆದ ತಕ್ಷಣ ಇಲ್ಲ ನಾನು ಮಾಡಿಸಿದ್ದು ನಾನು ಮಾಡಿಸಿದ್ದು, ಯಾಕೆ ನೀನೇ ಮಾಡಿಸಿರೋದು ಆಯಿತು, ನೀವೇ ಸೆಂಟ್ರಲ್ ಗೌರ್ಮೆಂಟಲ್ಲಿ ದುಡ್ಡು ಕೊಟ್ರಿ, ನಮ್ಮ ಲೆಕ್ಕ ಕೊಟ್ಟಿದ್ದೀರಾ, ಕೇಳಿದ್ದೀರಾ ನೀವು ಯಾರಾದರೂ ಶಿವಮೊಗ್ಗದಿಂದ ಎಷ್ಟು ಟ್ಯಾಕ್ಸ್ ಹೋಗಿದೆ ರಾಜ್ಯ ಸರ್ಕಾರದ ಬೊಕ್ಕಸದ ಮೂಲಕ ನಿಮ್ಮ ಕೇಂದ್ರ ಸರ್ಕಾರಕ್ಕೆ, ಎಷ್ಟು ನೀವು ಕೇಳಬೇಕಾಗಿತ್ತನ್ನೋ ಯೋಗ್ಯತೆ ಇದೆಯಾ ನಿಮಗೆ? ಕುತ್ಕೊಂಡು ಇಲ್ಲಿ ದಂಧೆ ಮಾಡ್ತಾರೆ, ಇದನ್ನು ಏನು ಟ್ರಾನ್ಸ್ಫರ್ ದಂಧೆ, ಅವೆಲ್ಲ ನಿಮಗೆ ಕೆಟ್ಟ ಚಾಳಿ ಇರ್ಬೋದು, ನೀವೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಗಿ ನಿಮ್ಮನ್ನು ಹೀನಾಯವಾಗಿ ಇವತ್ತು ಜನರು ಇವತ್ತು ರಾಜ್ಯ ಮಟ್ಟದಲ್ಲಿ ಸೋಲಿಸಿದ್ದಾರೆ. ಸುಮ್ಮನೆ ಕುತ್ಕೊಂಡು ಒಂದು ಸರ್ಕಾರದ ಸ್ವೇಚ್ಛಾಚಾರಕ್ಕೆ ಬಂದು ಭಾಷಣ ಮಾಡೋದಿದೆಯಲ್ಲ ರಾಘವೇಂದ್ರನ್ನು ನಿಲ್ಲಿಸಬೇಕಾಗ್ತದೆ. ಅದನ್ನು ಮತ್ತೆ ನಾವು ಇನ್ನೂ ಕೆದಕಬೇಕಾಗತ್ತೆ. ಯಾರ್ಯಾರು ಜೈಲಿಗೆ ಹೋದರು, ಯಾಕೆ ಹೋದರು, ಏನೇನು ಕೇಸ್ಗಳಿದ್ದಾವೆ ನಿಮ್ಮ ಮೇಲೆ, ನೀವು ಎಲ್ಲಿಂದ ಎಲ್ಲಿಗೆ ಬಂದ್ರಿ, ಮುನ್ಸಿಪಾಲ್ಟಿಯಿಂದ ಎಲ್ಲಿಗೆ ಬಂದ್ರಿ, ಅದನ್ನೆಲ್ಲದನ್ನೂ ವಿಚಾರ ತೆಗಿಬೇಕಾಗತ್ತೆ. ಅದಕ್ಕೆ ಹುಷಾರಾಗಿರ್ಬೇಕು. ನನ್ನ ಒಂದು ಉಸ್ತುವಾರಿ ಸಚಿವನಾಗಿ ಯಾವುದೇ ಥರದ ನೀವು ಮಾತಾಡಬೇಕಾದ್ರೆ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡಬೇಕು. ಈಗಲೂ ಕೂಡ ಮಾಡಿದ್ದಾರೆ ಕೆಲವರಿಗೆ, ಆಫೀಸರ್ಸಿಗೆ ಕೇಳಿದ್ದಾರೆ ಅವರು ವಿಚಾರಗಳನ್ನು, ಅವ್ರನ್ನೆಲ್ಲ ಪಟ್ಟಿಂಗರನ್ನೆಲ್ಲ ಬಿಟ್ಟು ನನ್ನ ಹತ್ರ ಕಳಿಸ್ತಾರೆ, ಹೋಗಿ ಹೇಳ್ರಿ ಹಿಂಗೆ ಹಿಂಗೆ ಕೆಲಸ ಮಾಡಿಸ್ರಿ ಅಂಥೇಳಿ, ಅದನ್ನೆಲ್ಲ ನಾನು ಬಿಚ್ಚಿಡ್ಬೇಕಾಗತ್ತೆ. ನಾನು ಒಂದೇ ಸಾರ್ವಜನಿಕರಿಗೆ ನಮ್ಮ ಜಿಲ್ಲೆಗೆ ನಾಳದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವನಾಗಿ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನನ್ನ ಕರ್ತವ್ಯ ಏನಿದೆ ನನ್ನ ಜಿಲ್ಲೆಯಲ್ಲಿ ಅದನ್ನು ಸಾರ್ವಜನಿಕರಿಗೆ ಸಹಕಾರ ಆಗ್ತಕ್ಕಂಥ ನಿರ್ಧಾರದಲ್ಲಿ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ತೀರ್ಮಾನ ತಗೊಳ್ತೀನಿ. ಸಾರ್ವಜನಿಕರ ಸಹಕಾರಕ್ಕೆ ಮಾತ್ರ, ಯಾವುದೇ ಪಕ್ಷದ ವಿರುದ್ಧ ಆಗಲಿ ಪರವಾಗಲಿ ಯಾವತ್ತೂ ಕೂಡ ನಾವು ಮಾಡಿದವರಲ್ಲ, ನಾವು ಮಾಡೋದಕ್ಕೂ ಹೋಗೋದಿಲ್ಲ. ಇದನ್ನು ನಾನು ರಾಘವೇಂದ್ರ ಅವರಿಗೆ ಹುಷಾರಾಗಿ ಬಂದು ಬಂದಾಗೆಲ್ಲ ಹೇಳೋದು, ಒಂದೊಂದು ವಿಚಾರಗಳನ್ನು ಹೇಳೋದು, ಬ್ರಿಡ್ಜ್ ಮುಂದೆ ಹೋಗಿ ಇಲ್ಲೀಗಲಾಗಿ ಅವರು ಅದೊಂದು ಕೆಟ್ಟ ಅಭ್ಯಾಸ ಇದೆ, ಅವ್ರ ಅಪ್ಪನ ಮನೆಯಿಂದ ತಂದಂಗೆ ಹೋಗೋದು, ಟೇಪ್ ಇವರೇ ಇಟ್ಕೋತಾರೆ, ಇವರೇ ಕಟ್ ಮಾಡ್ತಾರೆ. ಇನ್ನೂ ಅವ್ರಿಗೊಂದು ಕೆಟ್ಟ ಚಾಳಿ, ಅವ್ರಿಗೆ ಇನ್ನೂ ಏನಾಗ್ಬಿಟ್ಟಿದೆ, ಮೋಸ್ಟ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಪ್ಪಂದೇ ಸರ್ಕಾರ, ಬಿ ಜೆ ಪಿದೇ ಸರ್ಕಾರ ಅಂತ ಹೇಳಿ ಅಂದ್ಕೊಂಡಿರ್ಬೇಕು. ಹುಷಾರಾಗಿರ್ಬೇಕಾಗುತ್ತೆ ಇನ್ಮೇಲೆ ಮಾತಾಡ್ಬೇಕಾದ್ರೆ. ನಾನು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ಬೇಕಾಗತ್ತೆ. ಅದನ್ನು ನಾನು ಅನಿವಾರ್ಯವಾಗಿ, ಯಾಕೆಂದರೆ ಮಾಧ್ಯಮದಲ್ಲಿ ಮೊನ್ನೆ ನೋಡಿದೆ ನಾನು, ಯಾವ್ದಾದ್ರು ಬಂದು ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಭಾಳ ಹುಷಾರಾಗಿರಬೇಕು. ನಾವೆಲ್ಲ ಘನತೆ ಗೌರವದಿಂದ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಡು ಬಂದವರು. ರಿಸಲ್ಟ್ಸ್ ಕೊಟ್ಟಿದ್ದೀವಿ ನಾವು ನಮ್ಮ ನಮ್ಮ ಇಲಾಖೆಯಲ್ಲಿ. ಶರಾವತಿ ಸಂತ್ರಸ್ತರದ್ದು ಮಧ್ಯಾಹ್ನ ಒಂದು ಎರಡು ಮೂರು ಸತಿ ಹೇಳಿದ್ದಾರೆ ಅವರು. ಒಂದು ದಿವಸ ಹತ್ತು ಹನ್ನೆರಡು ವರ್ಷನ ಹದಿಮೂರು ವರ್ಷ ಆಯಿತು, ಇವರಿಂದನೇ ಎಲ್ಲ ಹಾಳು ಮಾಡಿ ಇವ್ರು ಮಾ ಇವರು ಯಡಿಯೂರಪ್ಪವರು ಅಧಿಕಾರದಲ್ಲಿದ್ದಾಗಲೇ ಎರಡು ಸಾವಿರದ ಹನ್ನೆರಡರಲ್ಲಿ ಅನಿಸುತ್ತೆ ಅದು ಯಾವುದೋ ಒಂದು ಕಾನೂನು ತಂದು ಇವತ್ತೆಲ್ಲ ಓಡಾಡ್ತಾ ಇರೋದು ಅದಕ್ಕೆ. ಪಾಪ ಕಾಗೋಡು ತಿಮ್ಮಪ್ಪವ್ರು ಕೊಟ್ಟಿರೋದನ್ನ ಬೊಮ್ಮಾಯಿಯವರು ಬಂದು ಹಾಳು ಮಾಡಿದ್ರು, ಅದನ್ನ ಬೊಮ್ಮಾಯಿಯವರು ಹಾಳು ಮಾಡಿದರು. ಅದನ್ನು ಇವಾಗ ನಾನು ಕುತ್ಕೊಂಡು ಅದನ್ನ ಸರಿ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯವರು ಮೊನ್ನೆನೂ ಕೂಡ ಡಿ ಸಿ ಮತ್ತು ಸಿ ಇ ಅವ್ರ ಮೀಟಿಂಗ್ಸಲ್ಲಿ ಎರಡು ದಿವಸ ನಡೀತು, ತಮಗೆಲ್ಲ ಗೊತ್ತಿದೆ. ಇದನ್ನು ಭಾಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಬರೀ ಇದೊಂದೇ ಅಲ್ಲ, ಚಕ್ರ ವರಾಹಿ ಎಲ್ಲೆಲ್ಲಿ ಇಡೀ ರಾಜ್ಯದಲ್ಲಿ ಯಾರ್ಯಾರು ರೈತರು ಸಹಕಾರವನ್ನು ಮಾಡಿದ್ದಾರೆ ಸರ್ಕಾರಕ್ಕೆ, ಅವರಿಗೆ ಸಹಕಾರ ಮಾಡೋದು ನಮ್ಮ ಕರ್ತವ್ಯ ಅಂತಕ್ಕಂಥ ನಿಟ್ಟಿನ ಮೇಲೆ. ಅದ್ರ ಜೊತೆಗೆ ನನ್ನ ಇಲಾಖೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಈಗ ಕೆ ಪಿ ಎಸ್ಸು ಇದರೊಳಗೆಲ್ಲ ನನಗೆ ತುಂಬ ಡಿಮ್ಯಾಂಡ್ ಆಗೋಗ್ಬಿಟ್ಟಿದೆ. ದಾಖಲಾತಿನ ಎಲ್ಲನೂ ಕೂಡ ಮೂವತ್ತಿರೋದು ಐವತ್ತು ಮಾಡಿದ್ದೀವಿ ಎಲ್ಲ ಕಡೆಯೂ ಕೆ ಪಿ ಎಸ್ಸು. ಇನ್ನೊಂದು ವಾರದೊಳಗೆ ಮೋಸ್ಟ್ಲಿ ಕೆ ಪಿ ಎಸ್ಸು ಶಾಲೆಗಳನ್ನು ಒಂದೊಂದು ಕ್ಷೇತ್ರಕ್ಕೆ minimum two, maximum minimum two ಇಲ್ಲಾಂದರೆ ತ್ರೀ ಎಲ್ಲ ಶಾಸಕರಿಗೂ ಕೂಡ ಕೊಡಬೇಕಂತೇಳಿ ಅದು ಕೂಡ ಅನೌನ್ಸ್ ಮಾಡ್ತೀನಿ. ಮತ್ತು ಬೇರೆ ಬೇರೆ ಶಾಲೆಗಳನ್ನು ಮತ್ತು ದ್ವಿಭಾಷಾ ಇರ್ಬೋದು, L K G U K G ಇರ್ಬೋದು, ಇದು ಅದನ್ನು ಕೂಡ ಚೆನ್ನಾಗಿ ಆಗ್ತಾಯಿದೆ. ದಾಖಲಾತಿನೂ ಕೂಡ ಚೆನ್ನಾಗಿ ನಡೀತಾ ಇದೆ. ಮೂರನೇ ಎಕ್ಸಾಮು ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಅದು ಕೂಡ ಪ್ಯಾರಲಲ್ ಆಗಿ ಒಳ್ಳೆ ರಿಸಲ್ಟನ್ನು ಕೂಡ ಕೊಡ್ತಾ ಇದೆ. ಭಾಳ ಸಂತೋಷ ಆಗುತ್ತೆ. ಮಕ್ಕಳಿಗೆ ನಾನು ಇಷ್ಟ ಹೇಳೋದು, ಏನು ಧೃತಿಗೆಡೋದು ಬೇಡ, ಧೈರ್ಯವಾಗಿ ಎಕ್ಸಾಮಿನೇಷನ್ ಆಪ್ಷನ್ಸ್ ಏನಿದೆ ದಯವಿಟ್ಟು ನೀವು ತಗೊಳ್ಳಿ. ಆ್ಯಂಡ್ ಆ ಹುಡುಗನ ಹೆಸರು ಮರ್ತೋಯ್ತು, I I ಟಿಗೆ ನೋಡಿ ಜೆ ಇ ಮತ್ತು ನೀಟ್ ಎಕ್ಸಾಮ್ದು ನಾನು ಅವತ್ತು ಮಾಡಿದಾಗ ಮಾಧ್ಯಮದವ್ರು ನೀವು ಟೀಕಾ ಟಿಪ್ಪಣಿ ಮಾಡಿದ್ರಿ. ಯಾವುದೋ ಒಂದು ಹುಡುಗ ಕೇಳ್ದ, ನಮ್ಮ ಶಿಕ್ಷಣ ಸಚಿವರಿಗೆ ಕನ್ನಡ ಬರಲ್ಲ ಅಂತ ಹೇಳಿದಾಗ ನಾನು ಅನಿವ ಸಾಂಕೇತ್ ರಾಜ್ ಅದನ್ನು ನೀವೇನು ಮಾಡಿಬಿಟ್ರಿ, ಅದನ್ನು ಭಾಳ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಭಾಳ ದೊಡ್ಡದಾಗಿ ತೋರಿಸ್ಬಿಟ್ರು. ನಾನು ಹೇಳ್ತೀನಿ ನಿಮಗೆ, ಇವಾಗ ನಾನು ಹೇಳ್ತೀನಿ, ಇದೇ ಜೆ ಇ ಮತ್ತು ನೀಟು ಇಂಥ ಇದನ್ನು ತಗೊಂಡು ಅವನೇ ಹೇಳ್ಕೊಟ್ಟಿದ್ದಾನೆ ಹೇಳ್ಕೊಟ್ಟಿದ್ದಾನೆ ಸರ್ಕಾರದ ವತಿಯಿಂದ ಇದನ್ನು ಫ್ರೀಯಾಗಿ ಏನು ಮಾಡಿದ್ದಾರೆ, ಬೆಳಗ್ಗೆ ಸಾಯಂಕಾಲ ನಾನು ಶ್ರದ್ಧೆಯಿಂದ ತಗೊಂಡು ಇವತ್ತು I I ಟಿಗೆ, ಯಾವ ಊರು ಗೊತ್ತಿಲ್ಲ ಅದು, I I T ಇದಕ್ಕೆ ಮೆರಿಟ್ ಮೇಲೆ ಅವನು ಸೆಲೆಕ್ಟ್ ಆಗಿದ್ದಾನೆ. ಇಂಥ ಉದಾಹರಣೆಯನ್ನು ಹಾಕಿ ಸರ್ಕಾರಿ ಶಾಲೆಯಲ್ಲಿ ಓದಿ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಅವನು ಕೂಡ. ಸಿ ನೀಟು ಜೆ ಇ ಎಲ್ಲ ಇದು ಎಲ್ಲರೂ ತೊಗೊಳಕ್ಕಾಗಲ್ಲ.
ಮೇಘನಹಳ್ಳಿ ಹುಡುಗ ಮೇಘನಹಳ್ಳಿ.
ಹಾಂ, ಇಲ್ಲ ಇಲ್ಲ ಅದಲ್ಲ, ಚಿಕ್ಕಬಳ್ಳಾಪುರ
ಮೇಘನಹಳ್ಳಿ.
ಅವನಿಗೂ ಅವನಿಗೂ Kanpur.
J I T
ನೋಡಿ, ಸಿ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಪ್ ಹಾಂ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ.
garage mechanic sir ಅವ್ರ ತಂದೆ.
ಅದನ್ನು ನಾನು ಅದಕ್ಕೆ ಹೇಳೋದು, ಟೀಕಾ ಟಿಪ್ಪಣಿಗಳು ಹತ್ತು ಹದಿನೈದು ಪರ್ಸೆಂಟ್ ಇರಬೇಕು, ಅದೊಂಥರ ಮಸಾಲ ಇದ್ದಂಗೆ. ಬಟ್ ಎಸೆನ್ಸ್ ನಾವು ಏನು ಕೊಡ್ತೀವಿ ಸರ್ಕಾರದಿಂದ, ಮಾಧ್ಯಮದವರು ನೀವು ಕಳಿಸ್ಲಿಲ್ಲ ಅಂತ ಹೇಳಿದರೆ ಆ ಮಕ್ಕಳಿಗೆ, ಅವ್ರ ತಂದೆ ತಾಯಿಯವ್ರಿಗೆ, ಟೀಚರ್ಗೆ ಹೆಂಗೆ ಮಾಹಿತಿ ಹೋಗುತ್ತೆ ಹೇಳಿ ನೋಡೋಣ. ನಿಮ್ಮ ಟ್ಯಾಕ್ಸಲ್ಲಿ ನಾನು ಹಣ ನಂದಲ್ಲ, ಅದು ಸರ್ಕಾರ ಅದು ಖರ್ಚು ಮಾಡಿದೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿರೋದು ಅವತ್ತು. ಅದಕ್ಕೆ ನಾನು ಅದಕ್ಕೆ ರಿಸಲ್ಟ್ ಕೊಟ್ಟು ಮಾತಾಡೋದು ಅಂತೇಳಿ ಟೀಕಾ ಟಿಪ್ಪಣಿಗಳಿಗೆ ಹತ್ತನೇ ಕ್ಲಾಸ್ ಮಕ್ಕಳು ಆಗಲೇ ಉತ್ತರ ಕೊಟ್ಟಾರೆ, ಎಂಬತ್ನಾಲ್ಕು ಸಾವಿರ ಮಕ್ಕಳು. ಈಗ I I ಟಿದು ಕೊಟ್ಟಿದ್ದಾರೆ, ಜೆ ಇ ನೀಟು ಅಂತ ಹೇಳಿ ತೊಗೊಳ್ಬೇಕು ಈ ಸತಿಗೆ. ಅದಕ್ಕೆ ನನಗೆ ಇನ್ನೊಂದು ಡಿಮ್ಯಾಂಡ್ ಬಂದಿದೆ, ಇಪ್ಪತ್ತೈದು ಸಾವಿರ ಬೇಡ, ಎಲ್ಲ ಮಕ್ಕಳಿಗೂ ಕೊಡಿ ಅಂತೇಳಿ ಅದನ್ನ ವರ್ಕೌಟ್ ಮಾಡ್ತಾ ಇದ್ದೀನಿ. ಅದು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾನು ಮನವರಿಕೆ ಮಾಡ್ತಾ ಇದ್ದೀನಿ, ಇಲ್ಲ ಸರ್ ಎಲ್ಲರಿಗೂ ಕೊಟ್ಬಿಡಿ, ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಯಾವತ್ತೂ ನೆನ್ಪಿಡ್ಕೋತಾರೆ ಬಡವರು. ಯಾಕೆಂದರೆ ನಾಲ್ಕೈದು ಲಕ್ಷ ಒಂದೊಂದು ವರ್ಷಕ್ಕೆ ಫೀಸ್ ಕಟ್ಟೋಕ್ಕೆ ಆಗಲ್ಲ ಕೆಲವು ಸತಿ, ಅದಕ್ಕೂ ಕಟ್ಟಿ ಮಾಡೋದು ಭಾಳ ಕಷ್ಟ. ಆಮೇಲೆ ನೋಡಿ ಮಕ್ಕಳು ಹೆಂಗೆ ಚಾಲೆಂಜಿಂಗ್ ಆಗಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಐವತ್ತು ಮಕ್ಕಳ ಮೇಲೆ ತಗೊಳ್ತಾರೆ, ಎಂತೆಂಥ ಕೆಪಾಸಿಟಿ ಇದೆ. ಅದಕ್ಕೆ ಆಗುತ್ತೆ, ಒಳ್ಳೆಯದಾಗುತ್ತೆ, ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಏನಾದರೂ.